ನಮಸ್ಕಾರ ವೀಕ್ಷಕರೇ, ನನ್ನ ಚಾನೆಲ್ಗೆ ಸ್ವಾಗತ. ಭಾರ್ಗವಿ LLB ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಅವರು ಫೋನ್ ಅಲ್ಲಿ ಮಾತಾಡ್ತಾ ಇರ್ತಾರೆ. ಅಲ್ಲ, ಇವಾಗ ನಾನು ನನ್ನ ಅಪೋನೆಂಟ್ ಲಾಯರ್ ಬಗ್ಗೆ ಮಾತಾಡ್ತಿದ್ರೆ ನಿಮ್ಗೇನೋ ಅವ್ರ ಬಗ್ಗೆ ಇವಾಗ ಗೊತ್ತಿರೋ ಅನ್ನೋರ್ ತರ ನೀವ್ ಇವಾಗ ರಿಯಾಕ್ಟ್ ಮಾಡ್ತಿದ್ದೀರಲ್ಲ ಯಾಕೆ ಅಂತ ಭಾರ್ಗವಿ ಕೇಳ್ತಿರ್ಬೇಕಾದ್ರೆ, ನೋಡಿ ಇವಾಗ ನೀವು ಎಲ್ರ ಬಗ್ಗೆನೂ ಕೂಡ ಕೆಟ್ಟವ್ರು ಅಂತ ಅನ್ಕೊಂಡು ಅವ್ರ ಬಗ್ಗೆ ಜಡ್ಜ್ ಮಾಡೋದು ಸರಿಯಾಗಿರಲ್ಲ, ಅವ್ರನ್ನು ಕೂಡ ತುಂಬಾನೇ ಒಳ್ಳೆಯವರಾಗಿರ್ಬಹುದು ಅಲ್ವಾ ಅಂತ ಅರ್ಜುನ್ ಹೇಳ್ತಿರ್ಬೇಕಾದ್ರೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಆ ಮನುಷ್ಯನ ಹತ್ರ ಒಳ್ಳೇದನ್ನೋದು ಯಾವತ್ತೂ ಕೂಡ ಸುಡಿಯೋದೇ ಇಲ್ಲ. ನೋಡಿ, ಇವಾಗ ಕೆಟ್ಟತನದ ಪರಮಾವಧಿ ಅನ್ನೋದನ್ನ ಈ ಮನುಷ್ಯನ್ ನೋಡ್ಕೊಂಡೆ ಇವಾಗ ಆ ಮಾತನ್ನ ಸೃಷ್ಟಿ ಮಾಡಿದಾರಂತ ಅನ್ಸುತ್ತೆ. ಆ ಮನುಷ್ಯ ತನ್ ಕೆಲ್ಸ ಮಾಡ್ಕೊಳಕ್ಕೆ ಯಾರಿಗ್ ಬೇಕಾದ್ರೂನು ಏನ್ ಬೇಕಾದ್ರೂನು ಕೂಡ ಮಾಡಕ್ಕೆ ಹಿಂದೆ ಮುಂದೆ ನೋಡಲ್ಲ. ಅಷ್ಟು ಕೆಟ್ಟ ಮನುಷ್ಯ, ನಾನ್ ನೋಡಿರೋದ್ರಲ್ಲಿ ಅತ್ಯಂತ ಕೆಟ್ಟ ಮನುಷ್ಯ ಅಂತಂದ್ರೆ ಅವನೇ ಅಂತ ಜೇಪಿಗೆ ಭಾರ್ಗವಿ ಚೆನ್ನಾಗಿ ಬೈತಾ ಇರ್ಬೇಕಾದ್ರೆ ಈ ಮಾತ್ನೆಲ್ಲ ಕೇಳಿಸ್ಕೊಂಡು ಅರ್ಜುನ್ಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು ಹಾಗೆ ಫೋನನ್ನ ಬಿಸಾಡ್ಬೇಕು ಅಂತ ಹಾಗೆ ಕೈಯಲ್ಲಿ ಹಿಡ್ಕೊಂಡಿರ್ತಾನೆ. ಆಗ ಈ ಭಾರ್ಗವಿ ಮಾತ್ರ ಹಲೋ ನಿಮ್ ವಾಯ್ಸ್ ಕೇಳಿಸ್ತಿಲ್ಲ ಕೇಳಿಸ್ತಿಲ್ಲ ಅಂತ ಹೇಳ್ಕೊಂಡು ಫೋನ್ ಕಟ್ಟಾಗಿದೆ ಅನ್ಕೊಂಡು ಹಾಗೆ ಕೈಯಲ್ಲಿ ಫೋನ್ ಅನ್ನ ಇವಳನ್ನು ಕೂಡ ಹಿಡ್ಕೊಂಡಿರ್ತಾಳೆ. ಆಗ ಅರ್ಜುನ್ ಮಾತ್ರ ಕೋಪ ಮಾಡ್ಕೊಂಡು, ನೋಡಿ ಇವಾಗ ನೀವು ಇಷ್ಟೊತ್ತು ಆ ಮನುಷ್ಯನ ಬಗ್ಗೆ ಅಷ್ಟೊಂದು ಕೆಟ್ಟದಾಗಿ ಮಾತಾಡಿದ್ರಲ್ಲ, ನೋಡಿ ಅವರು ನನ್ ಪಾಲಿನ ಹೀರೋ, ಯಾಕಂತಂದ್ರೆ ಅವರೇ ನನ್ ಡ್ಯಾಡ್, ಇದುವರೆಗೂ ಕೂಡ ಅವ್ರು ಒಂದು ಕೇಸ್ನ ಸೋತಿರೋ ಹಿಸ್ಟ್ರಿನೇ ಇಲ್ಲ ಅಂತ ಅವನು ಜೋರಾಗಿ ಕೂಗಿ ಹೇಳ್ತಾ ಇರ್ತಾನೆ. ಆದ್ರೆ ಈ ಮಾತನ್ನ ಯಾವ್ದನ್ನು ಕೂಡ ಭಾರ್ಗವಿ ಕೇಳಿಸ್ಕೊಳ್ಳೋದೇ ಇಲ್ಲ. ಯಾಕಂತಂದ್ರೆ ಅವಳು ಫೋನ್ ಕಟ್ಟಾಗಿದೆ ಅಂತ ಅನ್ಕೊಂಡು ಹಾಗೆ ಫೋನ್ ಅನ್ನು ಕೈಯಲ್ಲಿ ಹಿಡ್ಕೊಂಡಿರ್ತಾಳೆ ಇನ್ನ ಒಂದ್ ಕಡೆ ಜಯಂತ್ ಮಾತ್ರ ಅವ್ರ ಅಮ್ಮನ್ ಜೊತೆಗೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ನಂಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಮ್ಮ, ನಾನು ನ್ಯಾಯದ ಪರವಾಗಿ ನಿಂತ್ಕೊಂಡಿದೀನಿ ಅನ್ನೋ ಒಂದೇ ಒಂದೇ ಕಾರಣಕ್ಕೋಸ್ಕರ ಈ ಮನೆಯವರೆಲ್ಲ ಇವಾಗ ನನ್ ವಿರುದ್ಧನೇ ಹೋರಾಡ್ತಾ ಇದಾರೆ. ಛೇ, ಇವಾಗ ಇವ್ರಿಗೆಲ್ಲ ಇವಾಗ ನಾನು ಹೇಗೆ ಉತ್ತರ ಕೊಡ್ಬೇಕು, ಇವ್ರನ್ನೆಲ್ಲ ಹೇಗೆ ಎದುರಿಸ್ಬೇಕು ಅಂತ ನನ್ಗಂತೂ ಒಂದ್ ಸ್ವಲ್ಪನೂ ಕೂಡ ಅರ್ಥ ಆಗ್ತಾ ಇಲ್ಲ ಅಮ್ಮ ಅಂತ ಜಯಂತ್ ಹೇಳ್ತಿರ್ಬೇಕಾದ್ರೆ, ನೋಡ್ ಮಗ್ನೆ, ಇವಾಗ ಒಳ್ಳೆಯವ್ರು ಇದ್ ಕಡೆ ಕೆಟ್ಟವ್ರು ಇರೋದು ಸರ್ವೇ ಸಾಮಾನ್ಯ ಅಲ್ವಾ, ಹಾಗಾಗಿ ಇವಾಗ ಇವರೆಲ್ಲನೂ ಕೂಡ ಇವಾಗ ಬುದ್ಧಿ ಇಲ್ಲದೆ ಈ ತರ ಆಡ್ತಾ ಇದಾರೆ. ನೋಡು, ಇವರೆಲ್ಲ ಇವಾಗ ಬುದ್ಧಿ ಕಲಿಯೋ ಸಮಯ ಇವಾಗ ಹತ್ರದಲ್ಲೇ ಇದ್ದೇ ಇದೆ, ನೀನ್ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ ಮಗ್ನೆ, ಎಲ್ಲದೂ ಇನ್ನ ಮುಂದೆ ಒಳ್ಳೇದಾಗುತ್ತೆ ಅಂತ ಅವ್ರ ಅಮ್ಮ ಹೇಳ್ತಿರ್ಬೇಕಾದ್ರೆ, ಅಮ್ಮ ಇವತ್ತು ಹೋಗ್ಬಿಟ್ಟು ಆ ಸಂಧ್ಯನ ಮತ್ತೆ ಮನೆಗೆ ಕರಿಬೇಕು ಅನ್ನುವಷ್ಟರಲ್ಲಿ ನನ್ಗಂತೂ ತುಂಬಾನೇ ಹಿಂಸೆ ಆಗಿತ್ತು ಅಮ್ಮ. ಸದ್ಯಕ್ಕೆ ಆವಾಗ ಭಾರ್ಗವಿ ಅಲ್ಲಿಗೆ ಬಂದ್ಬಿಟ್ಟು ಸಂಧ್ಯೆ ಯಾವ್ದೇ ಕಾರಣಕ್ಕೂ ಮತ್ತೆ ಆ ಮನೆಗ್ ಬರಲ್ಲ, ಸಂಧ್ಯೆ ಜೀವನಕ್ಕೆ ನಾನೇನಾದ್ರೂ ಒಂದ್ ದಾರಿ ಮಾಡ್ಕೊಡ್ತೀನಿ ಅಂತ ಹೇಳ್ದವಾಗ ನನ್ಗಂತೂ ಆಮೇಲೆ ಉಸಿರು ತಗೊಳ್ಳೋ ಹಾಗ ಆಯ್ತಮ್ಮ, ಎಲ್ಲ ಇನ್ ಮುಂದೆ ಸಂಧ್ಯೆ ಜೀವನ ಒಳ್ಳೇದಾದ್ರೆ ಸಾಕಮ್ಮ ಅಂತ ಅವಾಗ ಜಯಂತ್ ಅವ್ರು ಹೇಳ್ತಿರ್ಬೇಕಾದ್ರೆ, ನೋಡ್ ಮಗ್ನೆ ಒಳ್ಳೇದಾಗಿಯೇ ಆಗುತ್ತೆ, ಭಾರ್ಗವಿ ಇದ್ ಕಡೆ ಎಲ್ಲದೂ ಕೂಡ ಒಳ್ಳೇದಾಗ್ಲೇಬೇಕಲ್ವಾ, ಹಾಗ ಮತ್ತೆ ಈ ಮನೆಯವ್ರಿಗೂನು ಕೂಡ ಆ ಭಾರ್ಗವಿ ಇವಾಗ ಬುದ್ಧಿ ಕಲಿಸೇ ಕಲಿಸ್ತಾಳೆ, ನೀನ್ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಡ ಮಗ್ನೆ ಅಂತ ಅವಾಗ ಅವ್ರ ಅಮ್ಮ ಹೇಳ್ತಿರ್ಬೇಕಾದ್ರೆ, ಅದು ಇನ್ನೊಂದ್ ವಿಷಯ ಅಮ್ಮ, ಇವಾಗ ಹೋಗಿ ಹೋಗಿ ಆ ನಾಲಾಯಕ್ ವಿಕ್ಕಿ ಇದಾನಲ್ವಾ, ಅವನೇ ಇವಾಗ ನನ್ ಮಗಳು ಇವಾಗ ಬೇರೆ ಲವ್ ಮಾಡ್ತಿದ್ದಾಳೆ, ಅವನೇ ಇವಾಗ ಮದ್ವೆ ಆಗ್ಬೇಕು ಅಂತ ಇವಾಗ ಅವನ್ ಹಿಂದೆ ಬೇರೆ ಸುತ್ತಾಡ್ತಾ ಇದ್ದಾಳೆ. ಛೇ, ಇವಾಗ ನಾನ್ ಇವಳಿಗೆ ಹೇಗಮ್ಮ ಇವಾಗ ಬುದ್ಧಿ ಹೇಳಿ ಅಂತ ಅವಾಗ ಜಯಂತ್ ಹೇಳ್ತಿರ್ಬೇಕಾದ್ರೆ, ನೋಡ್ ಮಗ್ನೆ, ಇವಾಗ ರಿತುನು ಕೂಡ ಇನ್ನ ಚಿಕ್ಕ ವಯಸ್ಸಿನವಳು, ಅವಳಿಗೂ ಕೂಡ ಇವಾಗ ವಿಕ್ಕಿ ಅಂತವನು ಅಂತ ತಿಳ್ಕೊಳ್ಳೋ ಸಮಯನೂ ಕೂಡ ಹತ್ರ ಬರುತ್ತೆ. ಅದು ಅಲ್ಲದೆ ಇವಾಗ ವಿಕ್ಕಿ ಜಾಸ್ತಿ ದಿನ ಇನ್ನ ಹೊರಗಡೆ ಇರಕ್ಕೆ ಆ ಭಾರ್ಗವಿನೂ ಕೂಡ ಬಿಡಲ್ಲ, ಅವನು ಸದ್ಯದಲ್ಲೇನೆ ಇವಾಗ ಮತ್ತೆ ಪುನಃ ಜೈಲಿಗೆ ಹೋಗೋ ಸಮಯನೂ ಕೂಡ ಹತ್ರದಲ್ಲೇನೆ ಇದೆ, ನೀನ್ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ ಅಂತ ಜಯಂತ್ ಅವರನ್ನ ಸಮಾಧಾನ ಮಾಡ್ತಾರೆ.
ಇನ್ನ ಒಂದ್ ಕಡೆ ಅರ್ಜುನ್ ಹತ್ರ ಸಾಕ್ಷಿ ಬಂದ್ಕೊಂಡು, ಏನ್ ಬ್ರೋ ಇವಾಗ ಫೋನ್ ಇವಾಗ ಕಟ್ಟಾಗಿ ಎಷ್ಟೊತ್ತಾಯ್ತೋ ಆದ್ರೂ ಕೂಡ ನೀನ್ ಇವಾಗ ಫೋನ್ ಅನ್ನ ಕಿವಿ ಹತ್ರ ಇಟ್ಕೊಂಡು ಹಲೋ ಹಲೋ ಅಂತಿದ್ಯಲ್ಲ, ಏನು ಹುಡುಗಿ ಹತ್ರ ಮಾತಾಡ್ತಿದ್ಯಾ ಅಂತ ಅವಳು ರೇಗಿಸ್ತಾ ಇರ್ಬೇಕಾದ್ರೆ ಆಗ ಅಲ್ಲಿಗೆ ಚರಣ್ ಬಂದ್ಕೊಂಡು, ಏನು ನೀನ್ ಇವಾಗ ಹುಡುಗಿ ಹತ್ರ ಮಾತಾಡ್ತಿದ್ಯೇನೋ ಅರ್ಜುನ್ ಅಂತ ಕೇಳ್ತಾನೆ. ಹ್ಞೂ ಹೌದು ಅಂತ ಅವಾಗ ಅರ್ಜುನ್ ಹೇಳ್ತಿರ್ಬೇಕಾದ್ರೆ ಎಷ್ಟೊತ್ತಿಂದ ಮಾತಾಡ್ತಿದ್ದೆ ಅಂತ ಕೇಳ್ತಾನೆ. ಇವಾಗ ಒಂದ್ ಸ್ವಲ್ಪ ಹೊತ್ತಿಂದ ಮಾತಾಡ್ತಿದ್ದೆ ಅಂತ ಅವಾಗ ಅರ್ಜುನ್ ಹೇಳ್ತಾನೆ. ಅದ್ ಸರಿ, ಇವಾಗ ಆಗ ಅರ್ಜುನ್ ಮಾತ್ರ ಇವಾಗ ಈ ಕೇಸ್ನಿಂದಾಗಿ ನನ್ ಪ್ರೀತಿ ಮಾತ್ರ ಆರು ಕೇರಲ್ಲ ಮೂರು ಕಿಳಿಯಲ್ಲ ಅನ್ನೋ ತರ ಆಯ್ತು ಅಂತ ಅವನು ಮನ್ಸಲ್ಲನೆ ಗೊಣ್ಕೊಂತ ಇರ್ಬೇಕಾದ್ರೆ, ಏನು ಕೇಸಿಂದನಾ, ಏನೋ ನೀನ್ ಹೇಳ್ತಾ ಇರೋದು, ಇವಾಗ ಈ ಕೇಸಿಂದ ನಿನ್ ಪ್ರೀತಿಗೆ ಏನಾದ್ರೂ ಪ್ರಾಬ್ಲಮ್ ಆಗ್ತಿದ್ಯಾ ಅಂತ ಚರಣ್ ಕೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲಪ್ಪ ನನ್ ಕೇಸ್ ಅನ್ನ ಹಾಗೇನು ಇಲ್ವಲ್ಲ ಅಂತ ಅವಾಗ ಅರ್ಜುನ್ ಹೇಳ್ತಾನೆ. ಇವನು ಕೇಸ್ ಅಂತ ಹೇಳಿರೋದಂತೂ ನಿಜ, ಒಂದ್ ವೇಳೆ ಇವನೇನಾದ್ರೂನು ಅಂತ ಅವಾಗ ಚರಣ್ಗೆ ಡೌಟ್ ಬರ್ತಾ ಇರುತ್ತೆ. ಸರಿ ಇವಾಗ ಒಂದ್ ನಿಮಿಷ ನಿನ್ ಫೋನ್ ಕೊಡು, ನಾನು ನೀನ್ ಯಾರ ಹತ್ರ ಮಾತಾಡಿದ್ಯಾ ಅಂತ ನಾನು ಒಂದ್ ನಿಮಿಷ ಚೆಕ್ ಮಾಡ್ಬೇಕು ಅಂತ ಚರಣ್ ಕೇಳ್ತಿರ್ಬೇಕಾದ್ರೆ ಅವಾಗ ಸರಿ ಅಂತ ಹೇಳ್ಕೊಂಡು ಅರ್ಜುನ್ ಫೋನ್ ಅನ್ನ ಕೊಡ್ತಾನೆ. ಆದ್ರೆ ಅವ್ನ್ ಫೋನ್ ಮಾತ್ರ ಸ್ವಿಚ್ ಆಫ್ ಆಗಿರುತ್ತೆ. ನೋಡಪ್ಪ ಇಲ್ಲಿ ಇವಾಗ ನಿನ್ ಫೋನ್ ಸ್ವಿಚ್ ಆಫ್ ಆಗಿದೆ, ಹೋಗ್ಬಿಟ್ಟು ಬೇಗ ಚಾರ್ಜ್ ಮಾಡ್ಕೊ ಅಂತ ಚರಣ್ ಹೇಳಿ ಅರ್ಜುನ್ನ ಕಳಿಸ್ತಾನೆ. ಇನ್ನ ಒಂದ್ ಕಡೆ ರೂಮಲ್ಲಿ ಚರಣ್ ತುಂಬಾನೇ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿರ್ಬೇಕಾದ್ರೆ ಆಗ ಬೃಂದ ಅಲ್ಲಿಗೆ ಬಂದ್ಕೊಂಡು, ಚರಣ್ ಯಾಕೆ ಇಷ್ಟೊಂದು ಬೇಜಾರಾಗಿದ್ಯಾ ಅಂತ ಕೇಳ್ತಾ ಇರ್ಬೇಕಾದ್ರೆ, ನೋಡು ಇವಾಗ ನನ್ನನ್ನ ಮುಟ್ಟಿ ಮಾತಾಡ್ಸೋದೆಲ್ಲ ಇಟ್ಕೋಬೇಡ, ನಾನ್ ಇವಾಗ ನನ್ ಹುಡುಗಿ ಹತ್ರ ಮಾತಾಡಿಲ್ಲ ಅಂತ ಎಷ್ಟು ಫೋನ್ ಮಾಡಿದ್ರು ಕೂಡ ಅವಳು ಫೋನ್ ಪಿಕ್ ಮಾಡ್ತಾ ಇಲ್ಲ ಅನ್ನೋದನ್ನ ಎಣಿಸ್ಕೊಂಡು ಇವಾಗ ನಾನ್ ಬೇಜಾರಾಗ್ತಿದ್ದೀನಿ ಅಂತ ಚರಣ್ ಹೇಳ್ತಿರ್ಬೇಕಾದ್ರೆ ಆಗ ಬೃಂದಗಂತೂ ಕೋಪ ಬಂದ್ಬಿಟ್ಟು, ನೋಡು ಇವಾಗ ಹೆಂಡತಿ ಮುಂದೆ ಮಾತಾಡೋ ಮಾತಲ್ಲ ಇದು ಇವಾಗ ಅಂತ ಬೃಂದ ಹೇಳ್ತಿರ್ಬೇಕಾದ್ರೆ, ನೀನ್ ಯಾವ ಸೀಮೆ ಹೆಂಡ್ತಿನೇ, ನೀನ್ ಯಾವತ್ತೂ ಕೂಡ ನನ್ ಹೆಂಡತಿ ಆಗಿಲ್ಲ, ಆಗೋದು ಇಲ್ಲ, ಇವಾಗ ನೀನ್ ಏನಿದ್ರು ಮಾತ್ರ ಇವಾಗ ನನ್ ಭಾರ್ಗವಿ ಅಕ್ಕ ಅನ್ನೋದ್ ಮಾತ್ರ ನಿನ್ ಮನ್ಸಲ್ಲಿ ಇವಾಗ ಯಾವತ್ತೂ ಕೂಡ ನೆನ್ಪಾಗಿರ್ಲಿ ಅಂತ ಹೇಳ್ಕೊಂಡು ಮತ್ತೆ ಬೃಂದ ಮತ್ತೆ ಚರಣ್ ಜೋರಾಗಿ ಜಗಳ ಆಡ್ತಾ ಇರ್ತಾರೆ. ಇನ್ನೂ ಒಂದ್ ಕಡೆ ವಿಕ್ಕಿ ಮಾತ್ರ ಭಾರ್ಗವಿ ಹೇಳಿರೋ ಒಂದೊಂದ್ ಮಾತನ್ನು ಹಾಗೆ ನೆನೆಸ್ಕೊಂಡು ತುಂಬಾನೇ ಕುಡಿತಾ ಕೋಪ ಮಾಡ್ಕೊಂಡಿರ್ತಾನೆ. ಆಗ ಅಲ್ಲಿಗೆ ರಿತು ಬಂದ್ಬಿಡ್ತಾಳೆ. ರಿತು ಇವಾಗ ನೀನ್ ಬಂದ್ಬಿಟ್ಯಾ ಅಂತ ಹೇಳ್ಕೊಂಡು ಅವಳನ್ನ ಹಗ್ ಮಾಡಕಂತ ಹೋಗ್ತಾ ಇರ್ಬೇಕಾದ್ರೆ ಆಗ ಅವಳಿಗ್ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು, ನೀನ್ ಇವಾಗ ನನ್ನ ಯಾವ್ದೇ ಕಾರಣಕ್ಕೂ ಹಗ್ ಮಾಡ್ಕೊಳಕ್ಕೆ ಬರ್ಬೇಡ, ಆ ಸಂಧ್ಯಾನ ಇವಾಗ ನೀನು ಮದ್ವೆ ಆಗಕ್ಕೆ ಹೊರಟಿದ್ಯಲ್ವಾ, ಹೋಗ್ಬಿಟ್ಟು ಅವಳನ್ನ ಇವಾಗ ನೀನು ಹಗ್ ಮಾಡ್ಕೋ ಅಂತ ರಿತು ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಇಲ್ಲ ರಿತು, ನಾನ್ ಯಾವತ್ತೂ ಕೂಡ ಪ್ರೀತಿ ಮಾಡಿರೋದು ನಿನ್ನನ್ನೇ, ಆದ್ರೆ ಇವರೆಲ್ಲ ಬಲವಂತ ಮಾಡಿ ಅವಳ ಜೊತೆಗೆ ನೀನ್ ನನ್ನನ್ನ ಮದ್ವೆ ಮಾಡ್ಸಕ್ಕೆ ಹೊರಟಿದ್ರು ಅಂತ ವಿಕ್ಕಿ ಹೇಳ್ತಾ ಇರ್ಬೇಕಾದ್ರೆ, ಆದ್ರೂನು ಪರವಾಗಿಲ್ಲ, ಇವಾಗ ಹೇಗಿದ್ರು ಅವಳ ಜೊತೆಗೆ ನಿನ್ ಮದ್ವೆ ಇವಾಗ ನಿಂತೋಯ್ತಲ್ವಾ, ಇವಾಗ ಕೆಟ್ಟದಲ್ಲೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಆ ಭಾರ್ಗವಿನೇ ಸಾಕ್ಷಿ, ಕೊನೆಗೂನು ಅವಳಿಂದಾನೇ ಇವಾಗ ನಿನ್ನ ಮತ್ತೆ ಸಂಧ್ಯಾ ಮದ್ವೆ ನಿಂತೋಯ್ತಲ್ಲ, ನನ್ಗಷ್ಟೇ ಸಾಕು ಅಂತ ರಿತು ಹೇಳ್ತಿರ್ಬೇಕಾದ್ರೆ ಆಗ ಈ ಮಾತನ್ನ ಕೇಳಿಸ್ಕೊಂಡು ವಿಕ್ಕಿಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು ಕೈಯಲ್ಲಿರೋ ಬಾಟಲ್ ಮತ್ತೆ ಗ್ಲಾಸ್ನೆಲ್ಲ ಹಾಗೆ ಒಡೆದು ಪುಡಿ ಮಾಡ್ಬಿಡ್ತಾನೆ. ನೋಡು, ಆ ಭಾರ್ಗವಿಯಿಂದಾನೇ ಇವಾಗ ನನ್ ಜೀವನ ಎಲ್ಲ ಇವಾಗ ಸರ್ವನಾಶ ಹೋಗ್ಬಿಟ್ಟಿದೆ, ಇವಾಗ ನಾನ್ ಜೈಲಿಗೆ ಹೋಗೋಕೂನು ಅವಳನೇ ಕಾರಣ, ಅದು ಅಲ್ಲದೆ ಇವಾಗ ಸೋಷಿಯಲ್ ಅಲ್ಲಿ ಇವಾಗ ನನ್ ಹೆಸರೆಲ್ಲ ಹಾಳ್ ಮಾಡೋದಕ್ಕೂನು ಅವಳನೇ ಕಾರಣ, ಅವಳನ್ನ ಹೇಗಾದ್ರೂ ಮಾಡಿ ಮುಗಿಸ್ಬೇಕು ಅಂತ ನನ್ ಹುಡುಗರನ್ನೆಲ್ಲ ಕಳ್ಸಿದಿದ್ರೆ ಅವ್ರು ಮಾತ್ರ ಅವಳಿಗೆ ಹೆದರ್ಕೊಂಡು ಅವಳನ್ನೆಲ್ಲ ಮುಗಿಸ್ದೆ ಇವಾಗ ಹಾಗೇನೆ ಬಂದ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಡ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡು ರಿತುಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಅಲ್ಲಿಗೆ ವಂದನ ಬಂದ್ಬಿಟ್ಟು ಅವಳಂತೂ ಆ ಮಾತನ್ನೆಲ್ಲ ಕೇಳಿಸ್ಕೊಂಡು ಗಾಬರಿ ಆಗ್ಬಿಟ್ಟು, ನೋಡು ವಿಕ್ಕಿ, ಇವಾಗ ನೀನು ಕುಡ್ದಿದ್ಯಾ, ಕುಡ್ದಿರೋ ನಶೆಯಲ್ಲಿ ಏನೇನೋ ಮಾತಾಡಿದ್ರೆ ಸರಿಯಾಗಿರಲ್ಲ, ನೋಡು ಇವಾಗ ನೀನ್ ಹೇಳ್ತಿರೋದನ್ನೆಲ್ಲ ಸತ್ಯ ಅಂತ ಅನ್ಕೊಂಡು ರಿತು ಎಷ್ಟು ಗಾಬರಿ ಆಗಿದ್ದಾಳೆ. ಬಾ ರಿತು, ಇವನು ಇವಾಗ ಕುಡ್ದಿದಾನಲ್ವಾ, ಹಾಗಾಗಿ ಏನೇನೋ ಮಾತಾಡ್ತಿದ್ದಾನೆ, ಆಮೇಲೆ ಇವನ ಹತ್ರ ನೀನು ಮಾತಾಡ್ವಿ ಅಂತ ಅನ್ಕೊಂಡು ಹಾಗೆ ಅವಳನ್ನ ಒಳಗಡೆ ಕರ್ಕೊಂಡ್ ಬರ್ತಾಳೆ ವಂದನ.
ಇನ್ನ ಒಂದ್ ಕಡೆ ವಂದನ ಮನೆಗೇನೆ ಹಾಗೆ ಜೆಪಿ ಅವ್ರ ತಮ್ಮ ಬಂದ್ಬಿಟ್ಟು ಅವ್ರ ಅಮ್ಮಪ್ಪನ ಜೊತೆಗೇನೆ ಹಾಗೆ ಮಾತಾಡ್ತಾ ಇರ್ತಾರೆ. ಎಲ್ಲಿ ಇವಾಗ ನಮ್ಮನೆ ಸೊಸೆ ಕಾಣಿಸ್ತಾನೆ ಇಲ್ಲ ಎಲ್ಲಿ ಅಂತ ಅವ್ರು ಕೇಳ್ತಿರ್ಬೇಕಾದ್ರೆ ಆಗ ವಂದನ ಅಂಕಲ್ ಅಂತ ಹೇಳ್ಕೊಂಡು ಅಲ್ಲಿಗೆ ಬರ್ತಾಳೆ. ಅದು ಏನಮ್ಮ ವಂದನ, ಇವಾಗ ಮನೆವರೆಗೂ ಬಂದ್ಬಿಟ್ಟು ಇವಾಗ ಒಡವೆ ಎಲ್ಲ ವಾಪಸ್ ಕೊಟ್ಟಿದ್ಯಂತೆ, ಯಾಕಮ್ಮ ಅಂತ ಕೇಳ್ತಾ ಇರ್ಬೇಕಾದ್ರೆ, ಅದು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಅಂಕಲ್, ಇವಾಗ ಮದ್ವೆ ಎಲ್ಲ ಡಿಲೇ ಆಯ್ತಲ್ವಾ, ಹಾಗಾಗಿ ತಲೆ ಕೆಟ್ಟು ಅದೇ ಟೆನ್ಷನ್ ಅಲ್ಲಿ ಏನೇನೋ ಮಾಡ್ಬಿಟ್ಟೆ ಅಂತ ಅವಾಗ ವಂದನ ಹೇಳ್ಬಿಡ್ತಾಳೆ. ನೋಡಮ್ಮ, ಇವಾಗ ಯಾರ್ ಏನ್ ಹೇಳಿದ್ರು ಕೂಡ ಸ್ವಲ್ಪ ಡಿಲೇ ಆಗಿರ್ಬೋದು, ಆದ್ರೆ ನೀನ್ ಮಾತ್ರ ಆ ಮನೆ ಸೊಸೆನೆ ಅಂತ ಅವಾಗ ಜೆಪಿ ಅವ್ರ ತಮ್ಮ ಹೇಳಿದ ತಕ್ಷಣ ಅವಾಗ ವಂದನಗಂತೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಅದ್ ಸರಿ, ಇವಾಗ ನಿಮ್ಮನೆ ಮಗಳು ಇವಾಗ ನಮ್ಮನೆ ಸೊಸೆ ಆಗ್ತಿದ್ದಾಳೆ, ನಮ್ಮನೆ ಮಗಳು ಇವಾಗ ನಿಮ್ಮನೆ ಯಾವಾಗ ಸೊಸೆ ಮಾಡ್ಕೊಂತೀರಾ ಅಂತ ರಿತುನ ನೋಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ ಈ ಮಾತ ಕೇಳಿಸ್ಕೊಂಡು ರಿತುಗಂತೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಚಿಕ್ಕಪ್ಪ, ಇವಾಗ ನನ್ನ ಮತ್ತೆ ವಿಕ್ಕಿ ಸಂಬಂಧನ ನೀವೂನು ಕೂಡ ಒಪ್ಕೊಂಡ್ಬಿಟ್ರಾ, ಆದ್ರೆ ನನ್ ಡ್ಯಾಡ್ ಮಾತ್ರ ಒಪ್ಕೊಂತಿಲ್ವಲ್ಲ ಅಂತ ರಿತು ಹೇಳ್ತಿರ್ಬೇಕಾದ್ರೆ, ನೋಡಮ್ಮ, ಇವಾಗ ಜೆಪಿ ಅಣ್ಣನ್ನ ನಾನೇನೆ ಒಪ್ಪಿಸ್ತೀನಿ, ಅಣ್ಣ ಮುಗಿದ್ಮೇಲೆ ಮುಗ್ದೋಯ್ತು, ಅದಾದ ನಂತರ ಇವಾಗ ನಿಮ್ಮ ಅಪ್ಪನು ಕೂಡ ಒಪ್ಕೊಳ್ಳೇಬೇಕು ಅಂತ ಅವಾಗ ಜೆಪಿ ತಮ್ಮ ಹೇಳ್ತಿರ್ಬೇಕಾದ್ರೆ ಆಗ ರಿತುಗಂತೂ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಇನ್ನ ಒಂದ್ ಕಡೆ ಅನ್ನಪೂರ್ಣ ಅವರು ಹಾಗೆ ಬೆಡ್ ಮೇಲೆ ಕೂತ್ಕೊಂಡು ತುಂಬಾನೇ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಭಾರ್ಗವಿ ಬಂದ್ಕೊಂಡು, ಅಮ್ಮ ಏನಮ್ಮ ಏನ್ ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಅದು ಏನಿಲ್ಲ ಕಣೆ, ಬೃಂದ ಇವಾಗ ಮದುವೆ ಆಗಿ ಇಷ್ಟು ವರ್ಷ ಆದ್ರೂನು ಕೂಡ ಅವಳು ಗಂಡನ್ ಜೊತೆಗೇನೆ ಸಂಸಾರನೇ ಶುರು ಮಾಡಿಲ್ಲ ಅಂತೆ. ಇದನ್ನೆಲ್ಲ ಕೇಳಿದ್ರೆ ನಂಗಂತೂ ಹೆತ್ತು ತಾಯಿಯಾಗಿ ತುಂಬಾನೇ ಸಂಕಟ ಆಗ್ತಿದೆ ಕಣೆ ಅಂತ ಅವಾಗ ಅನ್ನಪೂರ್ಣ ಅವ್ರು ಹೇಳ್ತಿರ್ಬೇಕಾದ್ರೆ, ನೋಡಮ್ಮ, ಇವಾಗ ಬೃಂದಾಕ ಇದ್ದಾಳಲ್ಲ, ನಮ್ಮಂತ ಅವಳುನು ಕೂಡ ಒಳ್ಳೆಯವಳಾದ್ರೆ ಅವಳ ಜೀವನನು ಕೂಡ ಸರಿಯಾಗಿರುತ್ತೆ. ಆದ್ರೆ ಅವಳು ಇವಾಗ ಒಳ್ಳೆಯವಳಾಗಿಲ್ಲ, ಆ ಜೆಪಿ ಅವ್ರ ಜೊತೆಗೇನೆ ಸೇರ್ಕೊಂಡು ಇವಾಗ ಮಾಡ್ಬಾರ್ದು ಎಲ್ಲಾ ಕೆಲ್ಸನೂ ಕೂಡ ಮಾಡ್ತಾ ಇದ್ದಾಳೆ. ಒಂದ್ ವೇಳೆ ಇವಾಗ ಅವಳೇನಾದ್ರೂ ನಮ್ಮಂತೆ ಇವಾಗ ಒಳ್ಳೆಯವಳ ಆಗೋಕೆ ಏನಾದ್ರೂ ಪ್ರಯತ್ನ ಪಟ್ರೆ ಅವಳ ಜೀವನನು ಕೂಡ ಬಂಗಾರ ಆಗಿಯೇ ಆಗುತ್ತೆ, ಅದಕ್ಕೆಲ್ಲ ಅವಳ ಕೈಯಲ್ಲೇನೆ ಅವಳ ಜೀವನ ಇದೆ ಅಂತ ಅವಾಗ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ ಏನ್ ಬಂಗಾರ ಆಗುತ್ತೋ ಏನು ಅಂತ ಹೇಳ್ಕೊಂಡು ಅನ್ನಪೂರ್ಣ ಅವರು ಅಲ್ಲಿಂದ ಎದ್ದೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.